ಹಾಂ, ಕರ್ನಾಟಕದ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾ ಸುನೀತಾ khokate. ನಾ ಇಲ್ಲಿ ನಿಪ್ಪಾಣಿ ತಾಲೂಕಿಗೆ ಬಂದಿದ್ದೇನೆ ರೀ. ಬೇನಾಡಿ ಅಂತಂದು ಊರೈತ್ರಿ. ಬೇನಾಡಿ ಊರಿಗೆ ಬಂದೀನಿ. ಅವ್ರ ರೈತರ ಅನುಭವ ನೀವು ಕೇಳ್ರಿ, ಯಾವ ಥರ ರಿಸಲ್ಟ್ ಬಂದೈತಿ, ಮಲ್ಟಿಪ್ಲಯರ್ದಿಂದ ಅವ್ರಿಗೆ ಏನು ಅನುಭವ ಆಗೈತೆ ಅನ್ನೋದ ನೀವು ಹೇಳ್ರಿ. ಸರ್ ನಮಸ್ಕಾರ ರೀ. ಯಾವ ಊರ್ರಿ ನಿಮ್ದು ಅನಗಳ?
ನಿಪ್ಪಾಣಿ ತಾಲೂಕು ರೀ, ಬೆನಾಡಿ ಊರು ರೀ.
ಹಾಂ, ಹೆಸರು ರೀ?
ವಿಶ್ವನಾಥ್ ಅಣ್ಣಾಸಾಹೇಬ್ ಮಿರ್ಜೇರ್.
ವಿಶ್ವನಾಥ್ ಅಣ್ಣಾ ಸಾಹೇಬ್ ಮಿರ್ಜೆ.
ಅಣ್ಣಾ ಸಾಹೇಬ್ ಮಿರ್ಜೇರ್.
ಹಾಂ, ಈಗ multiplier ಯೂಸ್ ಮಾಡತ್ತೀರಿ ನೀವು.
ಹಾಂ ರೀ.
ಮಲ್ಟಿಪ್ಲಯರ್ದಿಂದ ನಿಮ್ಗೆ ಏನೇನು ಅನುಭವ ಆಗೈತಿ?
ಈ ಹೊಲ್ದಾಗ ಫಲವತ್ತ ಮಣ್ಣು ಫಲವತ್ತ ಐತ್ರಿ.
ಹಾಂ
ಮಣ್ಣು ಲಾಗುಡಿ ಇದೆಲ್ಲ ಕಮ್ಮಿ ಐತ್ರಿ. ಲಾಗುಡಿ ಒಟ್ಟ ಒಪ್ಸಿಲ್ರಿ.
ಹಾಂ
ಕತ್ತದ ಮ್ಯಾಗ ಇದು ಮಾಡಿದೀವಿ ರೀ.
ಹಾಂ
ಕತ್ತ ಮ್ಯಾಗ ಎರಡು ಸ್ಪ್ರೇ ಮಾಡಿದೀವಿ ರೀ. ನೆಲದಾಗ 2 ಕಿಲೋ ಕೊಡಿದೀವಿ ರೀ.
ಹಾಂ. ಆಮೇಲೆ ಕರ್ನಾಟಕ ರೈತ ಬಾಂಧವರಿಗೆ ತಿಳಿಸೋದೇನೆಂದರೆ, ಈಗ ಇವರ ರಿಸಲ್ಟ್ ನೋಡ್ರಿ ಯಾವ ಥರ ಬಂದೈತಿ, ತಪ್ಪು ಲಡಾಗ್ಲೈತಿ. ಆಮೇಲೆ ಇವರ ಒಂದು ಡೋಸ್ multiplier ಹಾಕಿದರು, ಮತ್ತು ಒಂದು ಸಲ 2-3 ಸಲ ಸ್ಪ್ರೇ, ಇಷ್ಟಕ್ಕೆ ಇವ್ರದ ರಿಸಲ್ಟ್ ಹೆಂಗೆ ಬಂದೈತಿ. ಆಮೇಲೆ ಖರ್ಚು ಜೀರೋ ಬಜೆಟ್. ಯಾಕಂದ್ರೆ ಇವ್ರು ಆಲ್ರೆಡಿ ಒಂದು ಸ್ವಲ್ಪ ಮೊದಲು ಕೆಮಿಕಲ್ ಒಂದು ಸ್ವಲ್ಪ ಕಮ್ಮಿ ಹಾಕ್ತಿರ, ಕಮ್ಮಿ ಹಾಕಿದ್ದಕ್ಕಾಗಿ ಇವ್ರದ್ದು ರಿಸಲ್ಟ್ ಈ ಥರ ಬಂದೈತಿ. ತಪ್ಪು ಲಡಾಗ್ಲ, ಮರಿ ಸಂಖ್ಯೆ ಮತ್ತು ತಪ್ಪಲು ಸ್ಮೂತ ಮತ್ತು ಹೈಟ್ ನೋಡ್ರಿ. ಇದ ಬರೇ 4 ತಿಂಗಳದೈತ್ರಿ. ಈಗ 4 ತಿಂಗಳ ಕಬ್ಬ ಈ ಥರ ಬಂದೈತ್ರಿ. ಆಮೇಲೆ ಈಗ ಪುಟ್ವಾ ನೋಡ್ರಿ ನೀವು, ಈಗ ಯಾವ ಥರ ಪುಟ್ವಾ ಬಂದೈತಿ ನೋಡ್ರಿ. ಅಂದ್ರೆ ಮರಿ ಸಂಖ್ಯೆ ಯಾವ ಥರ ಬಂದೈತಿ, ಮತ್ತು ಎಷ್ಟ್ ದಪ್ಪ ಐತಿ, ಮತ್ತು ಎಷ್ಟ್ ಮರಿ ಸಂಖ್ಯೆ ಅನ್ನೋ ಒಂದು ಸ್ವಲ್ಪ ಎನಿಸಿ ನೋಡ್ರಿ ಮರಿ ಸಂಖ್ಯೆ, ಮತ್ತು ಎಷ್ಟು ದಪ್ಪ ಮರಿ ಸಂಖ್ಯೆ ಬಂದೈತಿ ನೀವ ನೋಡ್ರಿ.
1 2 3 4 5 6 7 8 9 10 11 12 13 14 15 16 17 18 19
ಹಾಂ
20 21.
ಹಾಂ, 21 ಮರಿ ಸಂಖ್ಯೆ ಐತ್ರಿ.
ಹಾಂ ಹಾಂ
ಆಮೇಲೆ ಯಾವ ಥರ ಎಷ್ಟು ದಪ್ಪ ಪ್ರಮಾಣ ದಪ್ಪ ಎಷ್ಟೈತಿ ನೋಡ್ರಿ, ಎಷ್ಟು ದಪ್ಪ ಐತಿ.
ಹ್ಞೂ
ಹಾಂ, ಈ ಥರ ಮರಿ ಸಂಖ್ಯೆ ಆಗೈತಿ.
ಹಾಂ ಹಾಂ
ಮತ್ತು ಗಣಕಿ ಎಷ್ಟು ಉದ್ದದಾವು, ಗಣಕಿ ಯಾವ ಥರ ಬಂದೈತಿ ಈಗ ನೀವು ನೋಡ್ಬೋದ್ರಿ.
ಹಾಂ
ಮತ್ತು ತಪ್ಪು ಲಡಾಗಲ, ತಪ್ಪಲು ಹೆಂಗೈತಿ, ಮರಿ ಸಂಖ್ಯೆ ಹೆಂಗೆ ಬಂದೈತಿ. ಪಾಕೆಟ್ ಹಿಡ್ಕೊರಿ ಚೆನ್ನಾಗಿ. ಮತ್ತೊಂದು ನಿಮ್ಗೆ ಕ್ವಶನ್ ಕೇಳ್ತೇನೆ ರೀ.
ಹಾಂ
ಈಗ ಈ ನಿಮ್ಮ ಸುತ್ತಮುತ್ತ ಹಳ್ಳ್ಯಾಗ, ಈಗ ನೀವು ಹಳ್ಳಿ ವಾತಾವರಣದಾಗ ಇದೀರಿ, ಹಿಂಗೆ ನಿಮ್ದು ರಿಸಲ್ಟ್ ಈ ಥರ ಕಬ್ಬು ಎಲ್ಲಿ ಐತೇನ್ರಿ?
ಹಾಂ ಹಾಂ. ಏ ಇಲ್ಲ ಇಲ್ರಿ, ಇಲ್ಲ ಇಲ್ರಿ, ಹಿಂಗೆ ಕಬ್ಬು ಒಟ್ಟ ಎಲ್ಲಿಲ್ಲ
ಹಾಂ, ಈ ಥರ ಎಲ್ಲಿಯೂ ಯಾವುದು ಕಬ್ಬಿಲ್ಲ.
ಇಲ್ಲ ಇಲ್ಲ.
ಮತ್ತು ಎಷ್ಟೋ ಖರ್ಚು ಮಾಡಿರ್ತಾರ ಅವ್ರು, ಕೆಮಿಕಲ್ ಎಷ್ಟೋ ಯೂಸ್ ಮಾಡಿರ್ತಾರೆ, ಆದ್ರೂ ಈ ಥರ ಕಬ್ಬು, ಹಾಂ, ಈ ಥರ ಯಾವುದು ಕಬ್ಬು ಬಂದಿಲ್ಲ.
ಹಾಂ ಹಾಂ ರೀ ಹಾಂ ರೀ. ಈ ಕಬ್ಬು ಯಾವಾಗ ಹಿಂಗೆ ಕಬ್ಬು ಬಂದಿಲ್ಲ ರೀ. ಇಲ್ಲ.
ಆಮೇಲೆ ನಮ್ದು ಇದ್ರಿ ಸರ್ ರಿಸಲ್ಟ್, ಹಾಂ, ರೈತ ಬಾಂಧವ್ರಿಗೆ ಹೇಳೋದೇನಂದ್ರೆ, ಈ ಥರ ರಿಸಲ್ಟ್, ಈ ಥರ ತಪ್ಪಲಡಾಗ್ಲ, ಈ ಥರ ಮರಿ ಸಂಖ್ಯೆ ನೀವು ಎಲ್ಲೂ ನೋಡಕ್ಕೆ ಸಿಗಂಗಿಲ್ಲ. ಆ ನಮ್ನಿ ಬಂದೈತಿ. ಮತ್ತು ಈಗ ನೋಡ್ರಿ, ಹೈಟ್ ನೋಡ್ರಿ.
सिस्टम में क्या नहीं चल।
ನೀವು ಬೇರೆ ರೈತರಿಗೆ ಯಾವ ಥರ ನೀವು ಸಜೆಷನ್ ಕೊಡ್ತೀರಿ? ಅನುಭವ ನಿಮ್ದು ಹೇಳಿದಿರಿ ಈಗ, ನೀವು ಏನು ಹೇಳಾಕ ಬಯಸ್ತೀರಿ?
ಹಾಂ. ಇಲ್ರಿ, ಇತನ ಹಿಂಗೆ ಹಿಂಗೆ ಮಾಡಿ ಕೆಮಿಕಲ್ ಬಂದ್ ಮಾಡಿ ಇತನ ವಾಪಸ್ರಿ ಅಂತೇನ್ರಿ.
ಯೂಸ್ ಮಾಡಿರ್ತಾರೆ.
ಯೂಸ್ ರೀ, ರೊಕ್ಕ ಖರ್ಚು ಕಮ್ಮಿ ರೀ. ಈತ ಉಳಿತಾಯ ಹೆಚ್ಚೈತ್ರಿ. ಇವು ಸುಮ್ಮ ಎಲ್ಲ 1 ಲಕ್ಷ ರೂಪಾಯಿ ಖರ್ಚು ಮಾಡಿ ಲಾಗೋಡಿ ಎಲ್ಲ ಹೋಗಿ ಇಲ್ರಿ. ಈಗ soil multiplier ವಾಪಸ್ ಅಂದ್ರೆ ಖರ್ಚು ಕಮ್ಮಿ ಐತ್ರಿ.
ಖರ್ಚು ಕಮ್ಮಿ ಐತಿ.
ಮೊನ್ನೆ ಫಲವತ್ತತೆ ಉಳಿತೈತ್ರಿ. ಮೊನ್ನೆ ಚಲೋ ಬೆಳೆ ಬರ್ತೈತ್ರಿ.
ಓಕೆ, ಹಾಂ, ನಮಸ್ಕಾರಗಳು ಅನ್ನಾರ.
ನಮಸ್ಕಾರ.
ಹಾಂ, ಇಷ್ಟು ದಿವಸಕ್ಕೆ ನಮಗೆ ಒಂದು ಸ್ವಲ್ಪ ಸಹಕಾರ ಮಾಡಿದಕ್ಕೆ, ಸಂದರ್ಶನ ಮಾಡಿದಕ್ಕೆ ನಮಸ್ಕಾರ ರೀ.